ಈ ವಿಡಿಯೋದಲ್ಲಿ ನಿಮಗೆ work from home ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ದಯವಿಟ್ಟು ಯಾರು ವಿಡಿಯೋ ಸ್ಕಿಪ್ ಮಾಡೋಕೆ ಹೋಗಬೇಡಿ. ನೀವೇನಾದ್ರೂ ಆರ್ಟಿಕಲ್ ಬರೆಯೋರಿದ್ರೆ ಮತ್ತು ಕವನಗಳು ಯಾವ್ದೇ ಥರ ಬರೆಯೋರಿದ್ರೆ ಈ ವಿಡಿಯೋ ನಿಮಗೆ ಭಾಳಷ್ಟು ಉಪಯೋಗ ಆಗುತ್ತೆ. ಈ ವೆಬ್ಸೈಟನ್ನು ಕೆಳಗಡೆ ಕೊಟ್ಟಿರೋ ಬಾಕ್ಸ್ನಲ್ಲಿ ನಿಮ್ಗೆ ನೀಡಿರ್ತೇನೆ, ಅದನ್ನು ಕ್ಲಿಕ್ ಮಾಡೋದ್ರ ಮೂಲಕ ಡೈರೆಕ್ಟಾಗಿ ನೀವು ಸೈನ್ ಅಪ್ ಮಾಡ್ಕೊಳ್ಬೋದು. ಕ್ಲಿಕ್ ಮಾಡಿದ್ರೆ ಈ ಥರ ನಮಗೆ ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ಇಲ್ಲಿ ಮೆಂಬರ್ ಲಾಗಿನ್ ಅಂತ ಇದೆ ನೋಡಿ, ಡೈರೆಕ್ಟಾಗಿ ನೀವು ಜಿಮೇಲ್ I ಡಿಯಿಂದನೇ ಲಾಗಿನ್ ಹಾಕೊಳ್ಳಿ. ಅದೇ ಥರನೇ ಲಾಗಿನ್ ಆಗ್ತದೆ. ನೀವು ಲಾಗಿನ್ ಆಗೋ ತಡ ಇಲ್ಲಿ ಬ್ಯಾಲೆನ್ಸ್ ಬಂದ್ಬಿಟ್ಟು ನಮಗೆ ಹದಿನೈದು ರೂಪಾಯಿ ಆಟೋಮೆಟಿಕ್ ಆ್ಯಡ್ ಆಗುತ್ತೆ. ಅದಕ್ಕಿಂತ ಮುಂಚೆ ಇಲ್ಲಿ ಪಕ್ಕಕ್ಕೆ ನಮ್ಮ ಪ್ರೊಫೈಲ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಬಿಟ್ಟು ನಿಮ್ಮ ವೆಬ್ಸೈಟ್ ನಿಮ್ಮ ಮೈ ಪ್ರೊಫೈಲ್ ಅಂತ ಇದೆಯಲ್ಲ, ಪೂರ್ತಿಯಾಗಿ ತುಂಬಿಕೊಳ್ಳಿ. ಮೊಬೈಲ್ ನಂಬರ್ ಮತ್ತು ಜಿಮೇಲ್ I D, ನೀವು ಯಾವ ಡಿಸ್ಟಿಕ್ ಎಲ್ಲ ತುಂಬ್ಕೊಂಬಿಟ್ಟು ಅಪ್ಡೇಟ್ ಅಂತ ಇದೆ ನೋಡ್ರಿ, ಅಪ್ಡೇಟ್ ಕೊಟ್ಕೊಳ್ರಿ. ನೆಕ್ಸ್ಟ್ ಇಲ್ಲಿ ಹೋಮ್ ಅಂತ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಕೆಳಗಡೆ ಬಹಳಷ್ಟು ಇಲ್ಲಿ ಪ್ರಾಕ್ಟೀಸ್ ಎಲ್ಲ ಇದಾವೆ, ನೀವು ಅದನ್ನೆಲ್ಲ ನೋಡ್ಕೊಳ್ಬೇಕಾಗುತ್ತೆ. ನೋಡಿ, proof reading, review writing, classified posting ಅಂತಿದೆ. ಈ ಒಂದೊಂದು ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಪ್ರೂಫ್ ರೀಡಿಂಗ್ ಬಂದ್ಬಿಟ್ಟು ಇಲ್ಲಿ ಹತ್ತು ರೂಪಾಯಿ ಅಂತ ಕೊಟ್ಟಿದ್ದಾನೆ. ಅಂದ್ರೆ ಇದೆಲ್ಲ ಕಂಪ್ಲೀಟ್ ಮಾಡಿದ್ರೆ ನಿಮ್ಗೆ ಹತ್ತು ರೂಪಾಯಿ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅವನೇನ್ ಟಾಸ್ಕ್ ಕೊಟ್ಟಿರ್ತಾನ ನಾವು ಅದ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಬೇಕಾಗುತ್ತೆ. ಕೆಲವೊಂದೆಲ್ಲ ರೂಲ್ಸ್ ಎಲ್ಲ ಕೊಟ್ಟಿದ್ದೇನೆ, ಇದು ಯಾವ ತರ ವರ್ಕ್ ಆಗುತ್ತೆ ಮತ್ತೆ ಅದೆಲ್ಲ ರೂಲ್ಸ್ ಏನಂಬುದು ನೋಡ್ಕೊಳ್ರಿ ಫಸ್ಟ್ ಮೊದಲಾಗಿ. ಇಲ್ಲಿ ಕಂಟೆಂಟ್ ಒಂದಂತಿದೆ, ಇಲ್ಲಿ ಎಡಿಟಿಂಗ್ this content ಅಂತ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕೆಲವೊಂದು ರಾಂಗ್ಸ್ ಎಲ್ಲ ಕೊಟ್ಟಿರ್ತಾನೆ, ಅದನ್ನ ನಾವು ಕರೆಕ್ಟ್ ಆಗಿ ಟೈಪ್ ಮಾಡ್ಬೇಕಾಗುತ್ತೆ. ಇಲ್ಲಿ ರೆಡ್ ಮಾರ್ಕ್ ಬಂದಿದೆ ನೋಡಿ, ಚಿಲ್ಡ್ರನ್ಸ್ ಅಂತಿದೆ ಇಲ್ಲಿ, ಮತ್ತೆ ಇಲ್ಲಿ ಓಲ್ಡ್ ಅಂತಿದೆ. ಈ ತರ ಎಲ್ಲ ರಾಂಗ್ ಮಾರ್ಕ್ ಬಂದ್ರೆ ಜಸ್ಟ್ ಏನಿಲ್ಲ, ನೀವು ರೈಟ್ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಹತ್ರ ಏನಾದರೂ ಟ್ರಾನ್ಸ್ಲೇಟ್ ಇದ್ರೆ ರೈಟ್ ಕ್ಲಿಕ್ ಮಾಡ್ಕೊಂಡು ಇದನ್ನ ಸೇವ್ ಮಾಡ್ಕೊಳ್ರಿ. ನೆಕ್ಸ್ಟ್ ಅಪ್ಡೇಟ್ this content ಅಂತ ಕೊಟ್ಟರೆ ಸಾಕು, ನಮಗೆ ಸೇವ್ ಆಗ್ತಾ ಹೋಗುತ್ತೆ. ಎಷ್ಟು ಎಷ್ಟು ಕೊಟ್ಟಿರ್ತಾನೋ ಅಷ್ಟನ್ನ ನೀವು ಅದೇ ತರ ಮಾಡ್ಕೊಳ್ಬೇಕಾಗುತ್ತೆ. ನೀವು ರೆಡ್ ಮಾರ್ಕ್ ಏನು ಕೊಟ್ಟಿರ್ತಾನಲ್ಲ ಅಲ್ಲಿ ಟೈಪ್ ಮಾಡ್ಬೇಕಾದಾಗ ಸ್ವಲ್ಪ ಎಚ್ಚರಿಕೆಯಿಂದ ಟೈಪ್ ಮಾಡ್ಕೊಂಡು ನೆಕ್ಸ್ಟ್ ನೀವು ಸಬ್ಮಿಟ್ ಕೊಟ್ಕೊಳ್ಳಿ. ಯಾಕಂದ್ರೆ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದ್ರೂ ಲಿಂಕ್ ತಗೊಳ್ಳಲ್ಲ. ನೆಕ್ಸ್ಟ್ ಈ ತರ ಹೋಮ್ ಮಾಡಿದ್ರೆ ಇಲ್ಲಿ ನೋಡಿ ನಮ್ಮ ಬ್ಯಾಲೆನ್ಸ್ ಅವಾಗ ಹದಿನಾರು ರೂಪಾಯಿ ಇತ್ತು, ಇವಾಗ ಇಪ್ಪತ್ತೆಂಟು ರೂಪಾಯಿ ಆಗಿದೆ. ಈ ತರ ಎಲ್ಲ ನಾವು ಅರ್ನ್ ಮಾಡ್ಕೊಂತ ಹೋಗ್ಬೋದು ಈ ವೆಬ್ಸೈಟ್ ಅಲ್ಲಿ. ನೆಕ್ಸ್ಟ್ ಇಲ್ಲಿ ರಿವ್ಯೂ ರೈಟಿಂಗ್ ಅಂತ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ರೆ ನೆಕ್ಸ್ಟ್ ಇಲ್ಲಿ ಕೆಳಗಡೆ ಬಂದು ಇಲ್ಲಿ ಟಾಪಿಕ್ ತ್ರೀ ಅಂತ ಇದೆ. ನಾನು ಆಲ್ರೆಡಿ ರಿವ್ಯೂ this topic ಮೇಲೆ ಕ್ಲಿಕ್ ಮಾಡ್ಕೊಂಡಿನಿ. ಸೊ ಹಾಗಾಗಿ ನನಗೆ ಮೇಲಲ್ಲಿ ಅದ್ರದ್ದು you are L I D ಮತ್ತು ಕೋಡನ್ನು ಕಳಿಸಿರ್ತಾರೆ. ನಾನು ಇದ್ರ ಮೇಲೆ ಕ್ಲಿಕ್ ಮಾಡಿ ನೋಡಿ, ಕೆಳಗಡೆ ಬಂದ್ರೆ ಇಲ್ಲಿ ರಿವ್ಯೂ you are L ಅಂತಿದೆ, ಮತ್ತೆ ಅದರ ಕೋಡನ್ನು ನಮಗೆ ಕಳಿಸಿರ್ತಾರೆ ಮೇಲ್ ಐಡಿಗೆ. ನಾವು ಯಾವ್ದು ಮೇಲ್ ಐಡಿ ಕೊಟ್ಟಿರ್ತೀವಲ್ಲ ಲಾಗಿನಲ್ಲಿ ಅದಕ್ಕೆ. ನೆಕ್ಸ್ಟ್ ಇಲ್ಲಿ ಹೋಮ್ ವರ್ಕ್ ಅಂತ ಇಲ್ಲಿ ಬಂದಿದೆ ನೋಡಿ, ರಿವ್ಯೂ ರೈಟಿಂಗ್ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಇಲ್ಲಿ you are L ಇದೆ ಮತ್ತೆ ಅದ್ರ ಕೋಡ್ ಇದೆ. ನೀವು ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಮಗೆ ನ್ಯೂ ಟ್ಯಾಬ್ ಓಪನ್ ಆಗುತ್ತೆ. ಇಲ್ಲಿ ರೈಟ್ your review ಅಂತ ಇದೆಯಲ್ಲ, ಅಲ್ಲಿ ಜಸ್ಟ್ ಏನಿಲ್ಲ, ನೀವು ಇದನ್ನ ಈ ಲಿಂಕ್ ಅನ್ನ ಕಾಪಿ ಮಾಡ್ಕೊಳ್ರಿ. ಕಾಪಿ ಮಾಡ್ಬಿಟ್ಟು ಇಲ್ಲಿ ಪೇಸ್ಟ್ ಹಾಕಿ. ನೆಕ್ಸ್ಟ್ ಇಲ್ಲಿ ಕೋಡ್ ಇದೆ ಅಲ್ವಾ, ಆ ಕೋಡನ್ನು ಕಾಪಿ ಮಾಡ್ಕೊಳ್ರಿ, ಇಲ್ಲಿ ಪೇಸ್ಟ್ ಮಾಡಿ. ನೆಕ್ಸ್ಟ್ ಅದ್ರ ಬಗ್ಗೆ ಈ ವೆಬ್ಸೈಟ್ ಬಗ್ಗೆ ನೀವು ಅದಕ್ಕೆ ಸ್ವಲ್ಪ ಜೆನ್ಯೂನ್ ಆಗಿ ರೈಟಿಂಗ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇದೆಲ್ಲ ರೈಟ್ ಆದಮೇಲೆ ಸಬ್ಮಿಟ್ ಕೊಟ್ಕೊಳ್ರಿ. ಸಬ್ಮಿಟ್ ಕೊಟ್ಕೊಳ್ರಿ, ನಮಗೆ ಆಟೋಮೆಟಿಕ್ ಆಗಿ ಅಮೌಂಟ್ ಆ್ಯಡ್ ಆಗ್ತಾ ಹೋಗುತ್ತೆ. ನಾನು ಅದೇ ಥರ ಕೊಡ್ತಾ ತೋರಿಸ್ತೀನಿ ನೋಡಿ ನಿಮಗೆ. You have successfully complete this topic ಅಂತ ಬಂದೆ, ನನಗೆ ಇಲ್ಲಿ ಒಂದು ರೂಪಾಯಿ ಕ್ರೆಡಿಟ್ ಆಯಿತು. ನೀವು ನೋಡ್ತಾ ಇರೋದು ಇಲ್ಲಿ ಇಪ್ಪತ್ತೊಂಬತ್ತು ರೂಪಾಯಿ ಇದ್ದು ಮೂವತ್ತು ರೂಪಾಯಿ ಆಯಿತು. ಈ ಥರ ಎಷ್ಟು ಸಿಂಪಲ್ ಆಗಿ ಈಸಿ ಆಗಿದೆ ಈ ವೆಬ್ಸೈಟ್. ಕೊಟ್ಟಿದ್ದಲ್ಲ ಮೂರು ಟಾಪಿಕ್ ಕೊಟ್ಟಿದ್ದಲ್ಲ, ಸೇಮ್ ಇದೇ ಥರನ ಮಾಡ್ಕೊಳ್ರಿ, ನಿಮಗೆ ಇನ್ನೂ ಅಮೌಂಟ್ ಅನ್ನು ಜಾಸ್ತಿಯಾಗಿ ನೀವು ದುಡ್ಕೊಳ್ಬಹುದು. ನೋಡಿ, ನಾನು ಮೂರು ಟಾಪಿಕ್ ಅನ್ನ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಹಾಗಾಗಿ ನನಗೆ ಮೂರು ರೂಪಾಯಿ ಬಂದಿದೆ. ಒಂದು ಟಾಪಿಕ್ ಒಂದು ರೂಪಾಯಿದಂತೆ ಕೊಟ್ಟಿದ್ದಾರೆ. ನೀವೇನಾದ್ರೂ ಇದನ್ನ ವಿತ್ಡ್ರಾ ಮಾಡ್ಬೇಕಾದ್ರೆ ಮ್ಯಾಕ್ಸಿಮಮ್ ಏನಿಲ್ಲ ಅಂದ್ರೆ ನೀವು ನಾಲ್ಕು ಸಾವಿರ ರೂಪಾಯಿ ಅರ್ನಿಂಗ್ ಮಾಡ್ಬೇಕು. ನೀವೇನಾದ್ರೂ ಈ ಅಮೌಂಟನ್ನು ವಿತ್ಡ್ರಾ ಮಾಡ್ಬೇಕಾದ್ರೆ ನಿಮಗೆ ಮ್ಯಾಕ್ಸಿಮಮ್ ಏನಿಲ್ಲ ಅಂದ್ರೆ ನಾಲ್ಕು ಸಾವಿರ ರೂಪಾಯಿ ನೀವು ಅರ್ನಿಂಗ್ ಆಗಿರ್ಬೇಕಾಗುತ್ತೆ. ಹಾಗಾದ್ರೆ ಮಾತ್ರ ನಾವು ವಿತ್ಡ್ರಾ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ ಇನ್ನೊಂದು ಕೊಟ್ಟಿದೆ ನೋಡಿ, ಪೋಸ್ಟ್ your talent ಅಂತಿದೆ. ನಾನು ಹೇಳಿದ ಮೊದಲೇ ಹೇಳಿದಲ್ಲ ನಿಮಗೆ, ನೀವೇನಾದ್ರೂ ಆರ್ಟಿಕಲ್ ಬರೆಯೋರಿದ್ರೆ ಮತ್ತು ಬುಕ್ಸ್ ರೈಟಿಂಗ್ಸ್ ಈ ತರ ಎಲ್ಲ ಇದ್ರೆ ಟ್ಯಾಲೆಂಟ್ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೆಕ್ಸ್ಟ್ ಇಲ್ಲಿ ಪ್ರೂಫ್ ರೀಡಿಂಗ್ ಜಾಬ್ಸ್ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಎಡಿಟಿಂಗ್ ಮಾಡ್ತಾ ಇಲ್ಲ, ನೀವು ಏನಾದ್ರೂ ವಿಡಿಯೋ ಎಡಿಟಿಂಗ್ ಅವರಿದ್ರೆ ಜಸ್ಟ್ ಇಲ್ಲಿ ಕ್ಲಿಕ್ ಮಾಡ್ಕೊಂಬಿಟ್ಟು ಯಾವ್ದು ಸಂಬಂಧಪಟ್ಟಂಗೆ ನಾವು ಯೂಟ್ಯೂಬ್ ಅಲ್ಲಿ ಏನ್ ಟೈಟಲ್ ಕೊಡ್ತಾವಲ್ಲ ಸೇಮ್ ಅದೇ ತರ ಟೈಟಲ್ ಕೊಟ್ಕೊಳ್ರಿ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಬಂದ್ರೆ ಅದ್ರ ಬಗ್ಗೆ ನೀವೆಲ್ಲ ಟೈಪ್ ಮಾಡ್ಬೇಕಾಗುತ್ತೆ. ನೆಕ್ಸ್ಟ್ ಅದ್ರ ಪ್ರೈಸ್ ಹಾಕೊಳ್ರಿ, ಅದೆಷ್ಟು ನಿಮಿಷ ಇದೆ ಅಂತಂದು ಹಾಕೊಳ್ರಿ. ನೆಕ್ಸ್ಟ್ ಇಲ್ಲಿ ಯಾವ ಭಾಷೆಯಲ್ಲಿ ಇದೆ, ಅದು ಇಂಗ್ಲೀಷ್, ಹಿಂದಿ, ತಮಿಳು ಯಾವ ಭಾಷೆಯಲ್ಲಿ ಇದ್ರೆ ಅದನ್ನ ಹಾಕಿ ಇಲ್ಲಿ ಲೊಕೇಶನ್ ಕ್ಲಿಕ್ ಮಾಡಿಬಿಟ್ಟು ನೆಕ್ಸ್ಟ್ ಇಲ್ಲಿ ಫೈಲ್ ಅಂತ ಇದೆ. ಅಂದ್ರೆ ನಾವು ಯೂಟ್ಯೂಬ್ ಅಲ್ಲಿ ತಮ್ನಿಲ್ ಏನ್ ಹಾಕ್ತೀವಲ್ಲ ಆ ತಮ್ನಿಲ್ ಅನ್ನು ಇಲ್ಲಿ ಅಟ್ಯಾಚ್ ಮಾಡ್ಬೇಕಾಗುತ್ತೆ. ಅಟ್ಯಾಚ್ ಮಾಡ್ಬಿಟ್ಟು ಇಲ್ಲಿ ಪೋಸ್ಟ್ your talent ಅಂತ ನೋಡ್ರಿ, ಅಲ್ಲಿ ಕ್ಲಿಕ್ ಮಾಡ್ರಿ, ಅದು ನಮ್ಮ ಟ್ಯಾಲೆಂಟ್ ಸಬ್ಜೆಕ್ಟ್ ಆಗುತ್ತೆ. ಅದು ಯಾರೆಲ್ಲ ಜಸ್ಟ್ ನೀವು ಕ್ಲಿಕ್ ಮಾಡಿದ್ರೆ ಸಾಕು, ಬೇರೆ ಯಾರಾದ್ರೂ ನಿಮಗೆ ಎಷ್ಟು ಜನ ಕ್ಲಿಕ್ ಮಾಡ್ತಾರೋ ಅಷ್ಟ್ ಮೇಲೆ ಅಮೌಂಟ್ ಬರ್ತಾ ಹೋಗುತ್ತೆ. ಈ ನೆಕ್ಸ್ಟ್ ಕ್ಲಾಸಿಫೈಡ್ ಪೋಸ್ಟಿಂಗ್ ಅಂತಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇದರಲ್ಲಿ ನಾವು ಏನಿಲ್ಲ ಅಂದ್ರೆ ಪರ್ ಮಂತ್ ಹದಿನೈದು ಸಾವಿರ ರೂಪಾಯಿ ದುಡಿಬೋದು ಅಂತ ಹೇಳಿ ಕೊಟ್ಟಿದ್ದಾನೆ. ಇಲ್ಲಿ ಮೇಲೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದಾನೆ, ಅದ್ರ ಬಗ್ಗೆ ಆ ತರ ಎಲ್ಲ ಅಂತಂದು ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸಪೋಸ್ ಎಕ್ಸಾಂಪಲ್ ಕೊಡ್ತೀನಿ, ಓ ಎಲ್ ಎಕ್ಸ್ ಅಥವಾ ಇದರಲ್ಲಿ ನಾವು ಒಂದು ವಸ್ತುವನ್ನು ಮಾರಾಟಕ್ಕೆ ಹಾಕಿರ್ತೀವಿ, ಅದ್ರ you are L ಅಂತ ತಗೊಂಬಿಟ್ಟು ಇಲ್ಲಿ A D two four seven one ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಬಿಟ್ಟು ಅದ್ರದ್ದು you are L ತಗೊಂಬಂದು ಇಲ್ಲಿ ಪೇಸ್ಟ್ ಮಾಡ್ಬೇಕಾಗುತ್ತೆ. ಇದ್ರ ಈ ವೆಬ್ಸೈಟ್ ಬಗ್ಗೆ ಇನ್ನೂ ನನ್ಗೆ ಗೊತ್ತಾಗ್ತಾ ಇಲ್ಲ ಅಂತಂದ್ರೆ ಇಲ್ಲಿ ಕೆಳಗಡೆ ಬಂದ್ರೆ ಹೋಮ್ ಪೇಜ್ ನಲ್ಲಿ ರೀಸೆಂಟ್ ಪೋಸ್ಟೆಡ್ ಟ್ಯಾಲೆಂಟ್ ಅಂತ ಅಂತಿದೆ. ಅವರೆಲ್ಲ ಯಾವ ತರ ಎಲ್ಲ ಪೋಸ್ಟ್ ಮಾಡಿದ್ರ ಅಂತ ಸಹ ನಾವು ನೋಡ್ಕೊಳ್ಬಹುದು. ಈ ತರ ಎಲ್ಲ ಬಹಳಷ್ಟು ಪೋಸ್ಟ್ ಮಾಡಿರ್ತಾರೆ, ಅದನ್ನ ಕ್ಲಿಕ್ ಮಾಡಿ ನಾವು ಅದೇ ತರನು ಅಂದ್ರೆ ಅವ್ರು ಕಾಪಿ ಮಾಡಕ್ ಹೋಗ್ಬೇಡಿ ದಯವಿಟ್ಟು. ನೀವು ಸ್ವಂತವಾದ ನೀವು ಏನಾದ್ರು ಇದ್ರೆ ನಿಮ್ಮ ಟ್ಯಾಲೆಂಟ್ ಆಗಿ ಅದನ್ನ ಪೋಸ್ಟ್ ಮಾಡ್ಕೊಂತ ಹೋಗ್ಬೋದು. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಡಾಟಾ ಎಂಟ್ರಿ ಜಾಬ್ಸ್ ಮತ್ತೆ ಕಾಂಟೆಂಟ್ ರೈಟಿಂಗ್ ಜಾಬ್ಸ್ ಬಹಳಷ್ಟು ಇದಾವೆ, ಈಸಿಯಾಗಿ ಅರ್ನ್ ಮಾಡ್ಕೊಂತ ಹೋಗ್ಬೋದು.